ನಮಸ್ಕಾರ ತುಮಕೂರು, ನಿಮ್ಮ ಆರೋಗ್ಯ ನಮ್ಮ ಕಾಳಜಿ. ನಮ್ಮ ಸಿದ್ಧಗಂಗಾ ಆಯಿಲ್ ಮಿಲ್ನಲ್ಲಿ ಕಳೆದ 4-5 ತಿಂಗಳಿಂದನೂ ಕೂಡ ಉತ್ತಮವಾದ ಒಂದು ಗಾಣದ ಎಣ್ಣೆಗಳನ್ನ ಕಡಿಮೆ ಬೆಲೆಗೆ ಸಾಮಾನ್ಯ ಜನಕ್ಕೆ ತಲುಪಿಸುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈ ಯುಗಾದಿ ಹಬ್ಬಕ್ಕೆ ವಿಶೇಷವಾಗಿ 250 ರೂಪಾಯಿಗೆ ಗಾಣದ ಎಣ್ಣೆಯನ್ನ ಕೊಡ್ತಾ ಇದೀವಿ. ಆದ್ರೆ ಒಂದೇ ಒಂದು ಕಂಡೀಷನ್ ಇದೆ, ತಮ್ಮ ಮನೆಯಲ್ಲಿ ಸ್ಟೀಲ್ ಕ್ಯಾನ್ಗಳನ್ನ ತರಬೇಕು. ನಾವು ಈ ಯುಗಾದಿಯಿಂದ ಒಂದು ಶಬ್ದವನ್ನ ಮಾಡಬೇಕು, ಆದಷ್ಟು ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆ ಮಾಡೋಣ ಅಂತ ಹೇಳಿ. ಹಾಗಾಗಿ ನೀವು ಯಾವುದೇ ವಸ್ತುಗಳನ್ನ ಕೊಂಡ್ಕೊಳ್ಳೋಕ್ ಹೋಗಿ ನಮ್ಮ ಹತ್ರ ಎಣ್ಣೆ ತಗೊಳ್ಳಿಕ್ ಬನ್ನಿ, ಆದಷ್ಟು ತಮ್ಮದೇ ಆದ ಸ್ಟೀಲ್ ಕ್ಯಾನ್ಗಳನ್ನ ತಗೊಂಡ್ ಬಂದು ಪ್ಲಾಸ್ಟಿಕ್ ಬಳಕೆಯನ್ನ ಆದಷ್ಟು ಕಡಿಮೆ ಮಾಡ್ಲಿಕ್ಕೆ ತಾವೆಲ್ಲರೂ ಕೂಡ ಸಹಕಾರಿಯಾಗಿ. 250 ರೂಪಾಯಿಗೆ ಕಡಲೆಕಾಯಿ ಎಣ್ಣೆಯನ್ನ ಕೊಡ್ತಾ ಇದೀವಿ. ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ನಾನು ಈ ಹಿಂದೆನೂ ಹೇಳಿದ್ದೀನಿ, ಮುಂದೆನೂ ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರೋದಿಲ್ಲ ನಮ್ಮ ಹತ್ರ. ನೀವು ಬನ್ನಿ, ಇಲ್ಲಿ ಇರ್ತಕ್ಕಂಥ ಕಡಲೆ ಬೀಜವನ್ನ ತಿಂದು ಟೆಸ್ಟ್ ಮಾಡಿ ನಂತರದಲ್ಲಿ ಕ್ರಷ್ ಮಾಡಿಸಿ ಎಣ್ಣೆಯನ್ನ ಮನೆಗೆ ತಗೊಂಡೋಗಿರೋದಾಗಿದೆ. ಆ ಕ್ಷಣನೇ ಹರಿದು ನಿಮ್ಗೆ ಆನ್ ಸ್ಪಾಟ್ ಫಿಲ್ಟ್ರೇಷನ್ ಅನ್ನ ಮಾಡಿ ಕೊಡ್ತೇವೆ. ತುಂಬಾ ಜನಕ್ಕೆ ಡೌಟ್ಸ್ ಇರ್ತಿತ್ತು, ಅಂದ್ರೆ ಮನೇಲಿ ತಗೊಂಡೋದಾಗ ಉಕ್ಕು ಬರುವಂತದ್ದು, ಕೆಳಗಡೆ ಗಷ್ಟ ಕುತ್ಕೊಳ್ಳುವಂಥದ್ದು, ಸೆಡಿಮೆಂಟೇಷನ್ಸ್ ಕುತ್ಕೊಳ್ಳುತ್ತೆ, ಈ ತರದ್ದು. ಆ ಫಿಲ್ಟ್ರೇಷನ್ ಅನ್ನು ಕೂಡ ಹೊಸದಾಗಿ ಅಳವಡಿಸ್ಕೊಂಡಿದೀವಿ. ನೀವು ಯಾರೇ ಬಂದು ನೀವು ಆನ್ ಸ್ಪಾಟ್ ಅರಸ್ಕೊಂಡು ಫಿಲ್ಟರ್ ಮಾಡ್ಕೊಡಿ ಚಂದನ್ ಅಂತ ಹೇಳಿದ್ರೆ ಮಾಡ್ಕೊಡ್ತೀವಿ. ಇದ್ರ ಸದುಪಯೋಗನ ಮಾಡ್ಕೊಡಿ. ನಮ್ಮ ಹತ್ರ ಕಡಲೆಕಾಯಿ ಎಣ್ಣೆ ಜೊತೆಗೆ ಅನೇಕ ರೀತಿಯ ಎಣ್ಣೆಗಳಿದೆ. ಹಳ್ಳೆಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಇಪ್ಪೆ ಎಣ್ಣೆ, ಹೊಂಗೆ ಎಣ್ಣೆ, ವರ್ಜಿನ್ ಕೊಕೊನೆಟ್ ಆಯಿಲ್ ಇರ್ಬೋದು, flaxseeds oil, niger seeds oil, ಹುಚ್ಚೆಳ್ಳೆಣ್ಣೆ ಅಂತ ಏನ್ ಹೇಳ್ತೀವಿ ಇದು, ಈ ತರ ಅನೇಕ ಖಾದ್ಯ ತೈಲಗಳು ಮತ್ತೆ ದಿನನಿತ್ಯ ಬಳಕೆಗೆ ಬರ್ತಕ್ಕಂತಹ ಎಣ್ಣೆಗಳನ್ನ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಲೈವ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಯಾವುದೋ ಮಾಡಿಟ್ಟಿರೋ ಎಣ್ಣೆಯನ್ನ ಕೊಡೋದಿಲ್ಲ. ನಿಮ್ಮ ಆನ್ ಸ್ಪಾಟ್ ನಿಮ್ ಕಣ್ಣೆದುರುಗಡೆಗೆ ಮಾಡಿ ಕೊಡುವಂಥದ್ದಿರುತ್ತೆ. ದಯವಿಟ್ಟು ಇದ್ರ ಸದುಪಯೋಗನ ತುಮಕೂರಿನ ಜನತೆ ಪಡ್ಕೊಳ್ಳಿ. ಜೊತೆಗೆ ಯುಗಾದಿ ಹಬ್ಬಕ್ಕೆ ಬಹು ಮುಖ್ಯವಾಗಿರ್ತಕ್ಕಂಥದ್ದು ಎಣ್ಣೆ ಸ್ನಾನವನ್ನ ಹಿಂದೂ ಜನಾಂಗದವರು ಎಲ್ಲ ಕೂಡ ಮಾಡುವಂಥದ್ದು ಪ್ರತೀತಿ. ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ನಂತರದಲ್ಲಿ ದೇವಸ್ಥಾನಗಳು ಹೋಗುವಂಥದ್ದು ಇದು ಸಾವಿರಾರು ವರ್ಷಗಳಿಂದನೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು. ಅದಕ್ಕಾಗಿ ನಮ್ಮಲ್ಲಿ ಶುದ್ಧವಾಗಿರ್ತಕ್ಕಂಥ ಹಳ್ಳೆಣ್ಣೆನೂ ಕೂಡ ಸಿಗ್ತಾ ಇದೆ. ಹರಳೆಣ್ಣೆ, ಔಡಲ ಅಂತ ಏನ್ ಕರಿತೀವಿ, ಇದ್ರ ಎಣ್ಣೆನೂ ಕೂಡ ಸಿಗ್ತಾ ಇದೆ. ಇದು ಎಡಿಬಲ್ ಆಗಿರುತ್ತೆ, ಹೊಟ್ಟೆಗೂ ಕೂಡ ತಾವು ತಗೊಳ್ಬೋದು. ಈ ಎಣ್ಣೆನೂ ಕೂಡ ಸಿಗ್ತಾ ಇರೋದ್ರಿಂದ ಒಂದೇ ಸೂರಿನಡಿ ಇಷ್ಟೆಲ್ಲ ಎಣ್ಣೆಗಳು ಲಭ್ಯ ಇರೋದ್ರಿಂದ ಈ ಒಂದು ಸಿದ್ಧಗಂಗಾ ಆಯಿಲ್ ಮಿಲ್ ಅಡ್ರೆಸ್ ಬಂದು ಮಂಡಿಪೇಟೆ ಆಯಿಲ್ ಮಿಲ್ ರಸ್ತೆ, ತುಮಕೂರಿನಲ್ಲಿ ಇರುತ್ತೆ. ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ ಫೋನ್ ಮಾಡಿ, ಇಮಿಡಿಯೇಟ್ ಲೊಕೇಶನ್ ಅನ್ನ ನೀವು ಕಳಿಸ್ಕೊಡ್ತೀವಿ. ದಯವಿಟ್ಟು ಇದ್ರ ಸದುಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.